ಗಾಡಿ ಫೈನಲಿ ಆಗಿ ಲೋಡ್ ಆಗ್ತಾ ಇದೆ ಸ್ನೇಹಿತರೆ. ಲೋಡಿಂಗ್ ನೋಡ್ಬೋದು ನೀವು. ಇದು ಲೋಡ್ ಬಂದು ಸ್ನೇಹಿತರೆ ಹೊಸೂರಿಗೆ, ಹೊಸೂರ್ ಹತ್ರ ಅದು ಜಿಗಣಿ ಮೇಲೆ ಹೋಗ್ಬೇಕು. ಜಿಗಣಿ ತಲಿ ಅಂತ ಇದೆ, ಅದು ಮುಂದ್ಗಡೆ ಯಾವುದೋ ಒಂದು ಇದೆ, ತೋರಿಸ್ತೀನಿ, ಅವ್ರ ಹೆಸರು ಹೇಳ್ತೀನಿ ಮುಂದ್ಗಡೆ. ಅಲ್ಲಿಗೆ ಲೋಡ್ ಆಗ್ತಾ ಇದೆ. ಮೆಟೀರಿಯಲ್ ಏನಂತ ನೋಡ್ಬೋದು ನೀವು ಇಲ್ಲಿ. ಈ ಲೋಡ್ ಬಂದು ಸ್ನೇಹಿತರೆ ಬೆಳಗಾಂನಿಂದ ಬೆಳಗಾಂನಿಂದ ಹೊಸೂರಿಗೆ. ಸ್ನೇಹಿತರೆ, ನಮಗೆ ಒಂಬತ್ತು ಪೀಸ್ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಅದು ಒಂದ್ರ ಮೇಲೆ ಒಂದು ಟಚ್ ಆಗಂಗಿಲ್ಲ, ಮತ್ತು ಅದು ಮೇಲ್ಗಡೆ ಇಡೋಕ್ಕೂ ಬರೋಲ್ಲ. ಅದಕ್ಕೆ ಗಾಡಿ ಸ್ಪೆಷಲ್ ಗಾಡಿ ಹೇಳಿದ್ದಾರೆ ಎರಡು ಗಾಡಿನ. ಇವಾಗ ನಮ್ಮ ಇಂಟ್ರಾ ಗಾಡಿಗೆ ಹೇರ್ತಿದ್ದಾರೆ ನೋಡಿ ಇಲ್ಲಿ. ಇಂಟ್ರಾ ವಿ ಫಿಫ್ಟೀನ್ ಇದು.
ಇವಾಗ ಸ್ನೇಹಿತರೆ ಎರಡು ಗಾಡಿನ ಲೋಡ್ ಮಾಡ್ಸಿದೀವಿ. ಲೋಡ್ ಮಾಡ್ಕೊಂಡು ಇವಾಗ ಹೊರಟು ಹೊರಟಿದ್ರು ಹೊಸೂರಿಗೆ. ನಾವು ಒಂದ್ ಗಾಡಿ ಮುಂದ್ಗಡೆ ಹೋಗಿದ್ದೀವಿ ನಾವು. ಡೀಸೆಲ್ ಹಾಕಿದ್ವಿ. ಇವಾಗ ಲೋಡ್ ಮಾಡಿ.
ಸ್ನೇಹಿತರೆ, ಇಲ್ಲಿ ಅಣ್ಣನ ಗಾಡಿಗೆ ತಡ್ಪಲ್ ಹಾಕ್ತಿದ್ದೀವಿ. ಇವೆರಡು ಗಾಡಿ ಹೊರಡೋದು ಹೊಸೂರಿಗೆ. ತಡ್ಪಲ್ ಹಾಕಿ ನಮ್ಮ ಗಾಡಿಗೆ ಮಂಗಳೂರು ಟ್ರಿಪ್ಪಲ್ಲಿ ಹಾಕ್ಸಿದ್ದಲ್ಲ, ಅದೇ ತಡ್ಪಲ್ ಬಿಚ್ಚೇನಿಲ್ಲ. ಈ ಗಾಡಿಗೆ ಇವಾಗ ಹಾಕ್ತೀವಿ, ತಡ್ಪಲ್ ಒಳಗೆ ಹಾಕ್ತೀವಿ, ಹೊರ ಹಾಕ್ತೀವಿ, ನೋಡ್ತೀವಿ. ಶಿವಣ್ಣ ಭಾರಿ ಮಾಡಿಸ್ಬಿಟ್ಟವನು ಇಂಟ್ರಾ ಒಳಗೆ. ಅಣ್ಣನ ಗಾಡಿಯಲ್ಲಿ ಡೀಸೆಲ್ ಫುಲ್ ಮಾಡ್ತಿದ್ದಾನೆ ಎಚ್ ಪಿಯಲ್ಲಿ. ನಾವು ಎಚ್ ಪಿಯಲ್ಲಿ ಮಾಡಲ್ಲ, ಯಾಕೆಂದ್ರೆ ಅದರ್ ಸ್ಟೇಟ್ ಹೋದ್ರೆ ಅಷ್ಟೇ ನಮ್ದು ಎಚ್ ಪಿ. ಇಲ್ಲ ಇಲ್ಲೇ ನಮ್ಮ ಕರ್ನಾಟಕ ಆದರೆ ಇಲ್ಲೇ ಭಾರತ್ ಪಂಪೆ ನಮ್ಮದು ಫಿಕ್ಸು. ಇವಾಗ ಅಣ್ಣ ಇಲ್ಲಿ ಫುಲ್ ಮಾಡ್ಸಿದ, ನಾವು ಮುಂದ್ಗಡೆ ಮಾಡ್ಸೋಣ ಎಮ್ ಕೆ ಹುಬ್ಳಿಯಲ್ಲಿ. ನಾವು ಸ್ನೇಹಿತರೆ ಇದಕ್ಕೆ ಹಿಂದ್ಗಡೆ ಒಂದು ಭಾರತ್ ಪಂಪ್ಗೆ ಹಾಕ್ತಿದ್ವಿ. ಅವನನ್ನು ಅವನು ಕಾಟ ನೋಡಿದ ನಾನು, ಅದು ಏಳ್ನೂರ ಮೂವತ್ತು ಏಳ್ನೂರ ಇಪ್ಪತ್ತೈದು ಇದೆ. ಹಾಗಿರಬಾರ್ದು ಡೀಸೆಲ್ ಕಾಟ. ಮತ್ತು ಅದು ಒಮ್ಮೆಲೆ ಜಂಪ್ ಆಯಿತು ಸ್ನೇಹಿತರೆ.
ಅಲ್ಲಿ ಒಮ್ಮೆ ಏಳಕ್ಕೆ ಹಾರ್ತಲ ಜೀವ ಆತ್ ನಮ್ಗೆ.
ಅದು ಎರಡು ಮೂರು ಬರಲಿಲ್ಲ ಪಾಯಿಂಟ್, ಅದು ಒಮ್ಮೆಲೆ ಏಳನೇಗೆ ಜಂಪ್ ಆಯಿತು, ಏಳು ನಂಬರ್ಗೆ ಜಂಪ್ ಆಯಿತು. ಅದಕ್ಕೆ ನಮ್ಮ ಗಾಡಿ ಅಣ್ಣವ್ರನ್ನೇ ಡೀಸೆಲ್ ಹಾಕ್ತಾವ್ರಿ ಇವಾಗ ನೋಡಿ ಇಲ್ಲಿ. ಇವಾಗ ಅಲ್ಲಿ ಟೀ ಕುಡಿಯೋಕೆ ಸೈಡ್ ಹಾಕಿದ್ದೀವಿ ಸ್ನೇಹಿತರೆ ನೋಡಿ ಇಲ್ಲಿ. ಈ ಗಾಡಿ ಮತ್ತೆ ನಮ್ಮದು ಇದು ಬೆಂಗಳೂರು.
ಹಾಂ
ಯಾಕೋ ಕ್ಯಾಮ್ರಾದ ಬೆಳ ಬೆಳ ಬರತ್ತದ.
ಹಾಂ ಇವಾಗ ಸ್ನೇಹಿತರೆ ಅಲ್ಲಿ ಚಾ ಟೀ ಕಾಫಿ ಕುಡಿದು ಅವರು ನಮ್ಮ ಬ್ರದರ್ ಇದ್ರಲ್ಲ ಅವರು ಆ ಗಾಡಿ ಹಿಂದ್ಗಡೆ ಹೋಗಿದ್ದಾರೆ. ಇವಾಗ ಹೊರಡ್ತಾ ಇದೀವಿ ಎರಡು ಗಾಡಿ. ಹುಬ್ಳಿ ಪಾಸ ಬಂದ್ವಿ, ಹುಬ್ಳಿ ಪಾಸಾಗಿ ಬಂದ ಕೂಡಲೇ ಚಾ ಕುಡಿದ್ವಿ. ಇವಾಗ ಇಲ್ಲಿಂದ ಹೊಸೂರು ಸೀದಾ ಹೊರಡ್ತಾ ಇರೋದು. ಎಲ್ಲ ಸ್ನೇಹಿತರೆ, ಇವೆಲ್ಲ ನಮ್ಮ ಕರ್ನಾಟಕ ಸರ್ಕಾರ ಬಸ್ಸಿನ ಪಾರ್ಟ್ಸ್ಗಳು ಇವೆಲ್ಲ ಈ ಕ್ಯಾಂಟ್ರಲ್ಲಿ ಹೊರಡ್ತಿದಾವಲ್ಲ ಅವು. ಏ ಪಾರ್ಟ್ಸ್ ಅಂದ್ರೆ ಪೂರಾ ಪಾರ್ಟ್ಸ್ ಅಲ್ಲ, ಶೋ ಅಷ್ಟೇ ಇದು. ಮುನ್ ಮುಂದಿಂದು ಬಂಕಾಪುರ್ ಟೋಲ್ ಪಾಸ್ ಮಾಡಿ ಬಂದಿದ್ದೀವಿ ಇವಾಗ. ಎರಡು transport ಗಾಡಿ ಗುರು ಇವು. ಇಲ್ಲಿ ನೋಡಿ ಏನು ಹೇಳಿದ್ದಾರೆ, ಇದು ಬೆಂಗಳೂರಿಗೆ ಅನ್ಸುತ್ತೆ ಮೋಸ್ಟ್ಲಿ. ಬಂಕಾಪುರ್ ಟೋಲ್ ಹತ್ರ ಸೈಡ್ ಹಾಕಿದೀವಿ ಸ್ನೇಹಿತರೆ ಎರಡು ಗಾಡಿನ, ನೋಡ್ಬೋದು ಇಲ್ಲಿ. ಚಾ ಟೀ ಕಾಫಿ ಕುಡಿದು ಹೋಗೋಣಂತ. ಟೀ ಕಾಫಿ ಎಲ್ಲ ಕುಡಿದ್ವಿ ಸ್ನೇಹಿತರೆ. ಇವಾಗ ಹೊರಡ್ತೀವಿ ಇಲ್ಲಿಂದ. ಇದು ಇಲ್ಲಿ ಹಾವೇರಿ ಟೋಲ್ ಹತ್ರ ಸೈಡ್ ಹಾಕಿದ್ವಿ. ಲೈಟ್ಗಳು ಹಾಕ್ತಾರಲ್ಲ ಸ್ನೇಹಿತರೆ ಬೆಂಗಳೂರು ಹೋಗುವಲ್ಲಿ ಸಖತ್ತಾಗಿ ಕಾಣುತ್ತೆ ಗುರು ರೋಡು ಇದೆಲ್ಲ, ಒಂಥರ ವ್ಯೂವೇ ಬೇರೆ ಕಾಣುತ್ತೆ ಗುರು. ಇಲ್ಲಿ ರೀಲ್ಸ್ ಗೀಲ್ಸ್ ಮಾಡೋರು ಎಲ್ಲ ಇಲ್ಲೇ ಸಿಗ್ತಾರೆ ಅನ್ಸುತ್ತೆ ನನಗೆ. ಸಖತ್ ಕಾಣುತ್ತೆ ಗುರು ರೋಡಲ್ಲಿ. ಹಾಕ್ಬೇಕು ಆಕ್ಚುಲಿ ರೋಡಲ್ಲಿ ಲೈಟಿಂದ ಈ ಥರ. ಅದು ಮುಂದೆ ಹೊರಟದು ನಮ್ಮ ಫ್ರೆಂಡ್ ಗಾಡಿ, ಅದೇ ಜೊತೆಗೆ ರೋಡ್ ರೋಡ್ ಆಗಿತ್ತಲ್ಲ ಅದೇ ಗಾಡಿ ಅದು. ಇವಾಗ ಹಿಂದ್ಗಡೆ ಚಾ ಮತ್ತು ಕುಡಿದು ಬಂದ್ವಲ್ಲ, ಸುಮ್ಮನೆ ಅವನೊಮ್ಮಿಂದ ನಾನೊಮ್ಮೆ ಹಿಂದೆ ಮುಂದೆ ಹಿಂದೆ ಮುಂದೆ ಹೊರ್ತಾ ಇದೀವಿ ಸುಮ್ಮನೆ ಟೈಮ್ ಪಾಸ್ಗೆ. ನಾಳೆ ಆ ಕಡೆಯಿಂದ ಲೋಡ್ ನೋಡ್ಬೇಕು ಇನ್ನ. ಇವಾಗ ಅಣ್ಣವ್ರದ್ದು ಡೀಸೆಲ್ ಖಾಲಿ ಐತಿ, ಇವರು ಹಾಕ್ಸ್ತಿದ್ದಾರೆ. ನಮ್ದೇನು ಪರವಾಗಿಲ್ಲ, ಹೋಗುತ್ತೆ, ಎಲ್ಲಿವರೆಗೆ ಹೋಗುತ್ತೆ ಹೋಗ್ಲಿ.
ಸಾಕಾಯ್ತೈತಿ.
ಎಲ್ಲಿ ಡೀಸೆಲ್ ಹಾಕ್ಸಕ್ ನಿಂತೀವಿ.
ಯಾಕ ಹಾಕೊಂಡ್ ಹೋಗಿಲ್ಲ ಇಲ್ಲಿ ಬೆಳಗಾಗ?
ಇಲ್ಲ ಇಂಟ್ರಾ ಗಾಡಿ ಡಬಲ್ ಟ್ಯಾಂಕ್ಲವ.
ಡಬಲ್ ಟ್ಯಾಂಕ್ ಯಾಕ?
ಹೌದು, ಜಲ್ದಿ ಫುಲ್ ಆಗೋಲ್ಲ, ಒಂದ್ ಮೂರ್ ಮೂರ್ ಸಾವಿರ ತಿಂತಾವ.
ಮೂರು ಸಾವಿರ ತಗೋದಾವ.
ಯಾಕಂದ್ರೆ ಅವ್ರ ಅವ್ರ ಟ್ಯಾಂಕೆ ನಮ್ಗದು ಚೌಕ್ ಇರ್ಲ್ರಿ.
ಹಾ
ಅವ್ರ ಟ್ಯಾಂಕೆ ಇದ್ರು ಇರ್ತಾವ, ಬಡ್ಡ್ಯಾಗ ಚಪಾತಿ ಗತಿ ಇರ್ತಾವ.
ಹಾ, ಅದೆಲ್ಲ ನಮ್ಮ.
ನಮ್ಮ ಟ್ಯಾಂಕೆ ಬಕೆಟ್ ಇದ್ದಂಗ ಬಕೆಟ್ ಇದ್ದಂಗ ಅದಪ್ಪ ನಮ್ಮ ಟ್ಯಾಂಕೆಗಳು.
ಏ.
ಇಲ್ಲಿ ನೋಡಿ ಸ್ನೇಹಿತರೆ, ಇದು ಕುರಿ ಗಾಡಿ ಹೇಗಿದೆ ಅಂತ, ಆಡ್ಮರಿ ಅದು ಇದು.
ಬಸ್ ಕ್ಯಾಬಿನ್ ಗುರು, ಈ ಥರ ಬಸ್ ಕತೆನೇ ಇರ್ತಿದ್ದು. ಮುಂದ್ಗಡೆಯಿಂದ ಬಸ್ ಇದು, ಹಿಂದ್ಗಡೆ ಅಂದ್ರ ಕುರಿ ಗತೆ ಮಾಡಿದಾರೆ. ಹಲೋ,
ಗಂಟ ಟೈಮ್ ಐದಾತೇನೆ ಏನ ಮಂಗಳೂರು ಹೋಗಿಲ್ಲ.
ಅಜ್ಜ ತರಬಿದ್ ನೋಡು, ಮಾನಸಿಕ ಅದು ಮತ್ತವ.
ಯಾಂಬಲ್ ಹೊಂಟ್ರ ಅಲ್ಲೇ ನಮ್.
ಇಲ್ಲಿ ಬೆಳಗಿನ ಟೈಮ್ ಬಂದು ಸ್ನೇಹಿತರೆ ಏಳು ಗಂಟೆ. ಏಳು ಗಂಟೆ ಇಲ್ಲಿ ನಾಷ್ಟ ಮಾಡ್ತಿದ್ವಿ ತುಮಕೂರು ಟೋಲ್ ಹತ್ರ. ಇಲ್ಲಿ ನಾಷ್ಟ ಮಾಡಿ ಒಮ್ಮೆಲೆ ಬಿಟ್ಬಿಡೋಣ ಅಂತ ನಮ್ಮದು ಪ್ಲ್ಯಾನ್ ಇದೆ. ಇಲ್ಲಿ ಟೀ ನಾಷ್ಟ ಮಾಡ್ಕೊಂಡ್ವಿ ಸ್ನೇಹಿತರೆ. ಇಲ್ಲಿ ಇಲ್ಲಿ ಗಾಡಿನ ಹಾಕಿದ್ವಿ ನೋಡಿ, ಇಲ್ಲಿ ಟೋಲ್ ಪಕ್ಕದಲ್ಲಿ ಹಾಕಿದ್ದೀವಿ. ಇದು ಹಿಂದ್ಗಡೆ ಇದೆ ನಮ್ಮ ಗಾಡಿ. ಏನೋ ಬಂದು ಸ್ನೇಹಿತರೆ ನಮ್ಮ ಜರ್ನಿ ಇನ್ನೊಂದು ಒನ್ ಟ್ವೆಂಟಿ ಕಿಲೋಮೀಟರ್ ಇದೆ. ಇದು ಬಂದು ಸ್ನೇಹಿತರೆ ಬೆಂಗಳೂರು ಬೈಪಾಸ್ ಹೊರಟಿದೀವಿ. ಇಲ್ಲಿ ಮೊನ್ನೆ ಒಂದು ಹೊಸ ರೋಡಲ್ಲಿ ತೋರಿಸಿದ್ದೆ ನಿಮಗೆ, ರೋಡು ರೋಡ್ ಮಾಡ್ತಾ ಇದಾವ್ರೆ ಅಂತ.
ನೈಸ್ ರೋಡ್ ಅಂತ.
ಇಲ್ಲಿ ನೈಸ್ ರೋಡ್ ನೋಡಿ ಇದು ಸ್ನೇಹಿತರೆ ಬೆಂಗಳೂರ್ದು. ಇಲ್ಲಿಂದ ಹೊಸೂರು ಮುಂದ್ಗಡೆ ಟೋಲ್ ಇದೆ ಅಲ್ಲಿ
ಎಲ್ಲ ಟಾರ್ ಜರಿ ಕಡಪ.
ಸ್ನೇಹಿತರೆ. ಜಿಗಣಿ ಸಿಟಿ ಇದು. ಇಲ್ಲೆಲ್ಲ ನಾವು ಮೊದಲು ಟೈಲ್ಸ್ ಲೋಡ್ ಮಾಡ್ತಿದ್ವಿ ಇಲ್ಲಿಂದ. ಇಲ್ಲಿಂದ ಟೈಲ್ಸ್ ಬಂದು ನಮ್ಮದು ಈ ಲೋಕಲ್ ಹೋಗ್ತಿತ್ತು, ಲೋಕಲ್ ಬಿಜಾಪುರ ಅಲ್ಲಿ ಇಲ್ಲಿ ತುಂಬ್ತಿದ್ವಿ.
ಹೈಯೆಸ್ಟ್ ಅಂತ ಮಾರ್ಬಲ್ಸ್
ಇವಾಗ ಇಲ್ಲಿ ಜಿಗಣಿ ಪಾಸಾಗಿ ಬಂದ್ವಿ.
ಬನ್ನೇರಘಟ್ಟ.
ಜಿಗಣಿ ಪಾಸಾಗಿ ಮುಂದ್ಗಡೆ ಹೊರಡೋದು ಆನೆಕಲ್ಲು.
ಈ ರೂಟ್ ಬಂದು ಬನ್ನೇರಘಟ್ಟ, ಜಿಗಣಿ, ಆನೇಕಲ್ ರೂಟ್.
ಸ್ನೇಹಿತರೆ ಇದು ದೊಡ್ಡ ಕೆರೆ ಅಂತ ಇದ್ರ ಹೆಸರು.
ಆನೇಕಲ್ ಅಂತ ಇಪ್ಪತ್ತೆರಡು.
ಬೆಳಗಾವಿ ಪಾಸಿಂಗ್ ಇದು ಗಾಡಿ. ಇದು ಅಷ್ಟೇನು ನನ್ನ ಪಕ್ಕ ಗೊತ್ತಾಗ್ತಿಲ್ಲ ಹೆಸರು. ಇಲ್ಲಿ ಇದ್ದವ್ರು ಹೇಳ್ಬೋದು ಕಮೆಂಟ್ನಲ್ಲಿ ಏನು ಯಾ ಇದೆ ಇದ್ರ ಹೆಸರು ಏನಂತ, ಕೆರೆ ಹೆಸರು. ಸಖತ್ತಾಗಿದೆ ವ್ಯೂ. ಇದರಲ್ಲಿ ಯಾವ ಓಣಿಯಲ್ಲಿ ಹೊಡಿಬೇಕು ಗಾಡಿನ ಇಲ್ಲಿ
ಹದಿಸ್ ಗೊತ್ತಿದೆ.
ನಮಗೂ ಏನು ಕನ್ಫರ್ಮ್ ಇರಲಿಲ್ಲ. ಮುಂದ್ಗಡೆ ಕ್ಯಾಂಟ್ರ್ ಅಂತಿದೆ ಅಂತ ಸುಮ್ಮನೆ ನಾವು ಹೊರಡ್ತಾ ಇದೀವಿ. ಇದೇ ರೋಡ್ ಇತ್ತ.
ನಮ್ಮ ಗೂಗಲ್ ನಮ್ಮ ಗೂಗಲ್ ಅಕ್ಕ ಕರ್ಕೊಂಡು ಹೋಗೋ ಅಷ್ಟೇ.
ಗೂಗಲ್ ಅಕ್ಕ ಕರ್ಕೊಂಡು ಹೊಂಟವಳೆ.
Onto Thali Road.
Google ಅಕ್ಕನಿಂದ್ರ ಫಾಲೋ ಮಾಡ್ಕೊತ ಹೊಂಟಿದೀವಿ. ಈ ರೋಡಿಗೆ ತಂದು ಹೋಗದವಳೆ. ಅದೇನು ಅಷ್ಟೇನು ಪರವಾಗಿಲ್ಲ. ನಮ್ಮ ಮುಂದೆ ಕ್ಯಾಂಟ್ರ್ ಮಾಮಗಳು ಹೊಂಟಿದವ್ರಲ್ಲ, ಸುಮ್ಮನೆ ಹೊರತು ಬಿಡೋದು, ಅದರಲ್ಲಿ ಹೊಸದೇನೇ ಇಲ್ಲ. ಅದು ಗಾಡಿ ಹಿಂದ್ಗಡೆ ಬರ್ತಾ ಇದೆ, ತೋರಿಸ್ತೀನಿ. ಇದು ಯಾವ ಗಲ್ಲಿಲಿ ಹಾಕಿದೆ ಮಾರ ಇದು ಗೂಗಲ್ ಅಂಟಿ.
Take next right onto Thali Road.
ಅದು ಓಣಿಂದ್ರ ಹೇಗೋ ಆಗೋ ಪಾರ್ ಮಾಡಿ ಇಲ್ಲಿ ತಳಿ ರೋಡ್ ಹಿಡ್ಕೊಂಡಿವಿ. ತಲಿ ಅಂದ್ರೆ ತಲಿ ಅದ್ರದ್ದು ಊರ ಹೆಸರು.
ಅಲ್ಲಿ ಅಲ್ಲ ನಿಮ್ಮ ತಳಿ ತಳಿ ತಳಿ.
ಅಣ್ಣ.
ಇಲ್ಲಿ ಒಳಗಡೆ ಹಾಕ್ಸಿದೀವಿ ಸ್ನೇಹಿತರೆ ಕಂಪ್ನಿ ಒಳಗಡೆ. ಇಲ್ಲಿ ನೋಡಿ, ಇಲ್ಲಿ ಸಖತ್ತಾಗಿ ಹೇಗಿದೆ ಇಲ್ಲಿ ಒಂದು ದೇವಸ್ಥಾನ. ನಮ್ಮ ಅನ್ಲೋಡಿಂಗು ಮೇ ಬಿ ಅಲ್ಲಿ ಆಗ್ಬೋದು, ಅಲ್ಲಿ ಅಥವಾ ನೋಡೋಣ ಎಲ್ಲಿ ಮಾಡಿಸ್ತಾರಂತೆ. ಬಟ್ ಎಂಟ್ರಿ ಮಾಡಿಸಿದ್ದೀವಿ. ಇನ್ನೊಂದು ಗಾಡಿದು ಪಿ ಯು ಸಿ ಇಲ್ಲ ಅಂತ ಹೇಳ್ತಿದ್ದಾರೆ. ನೋಡಿ, ನಮ್ಮದು ಪಿ ಯು ಸಿ ಖಾಲಿ ಆಗಿತ್ತು. ಅದು ಪಿ ಯು ಸಿ ಒಂದು ಮಂತ್ ಆಗಿತ್ತಲ್ಲ ಖಾಲಿ ಮಾಡಿ, ಅದಕ್ಕೆ ನಿಮ್ದು ನಡೆಯುತ್ತೆ ಹೋಗಿ ಅಂದ. ಅವನದು ಒಂದು ವರ್ಷ ಖಾಲಿ ಆಗಿತ್ತು, ಅದಕ್ಕೆ ಅವನದು ಪೆಂಡಿಂಗ್ ಇದೆ ಇವಾಗ. ಈ ಗಾಡಿ ಮುಖಾಂತರ ಸ್ನೇಹಿತರೆ, ಗಾಡಿಯಿಂದ ಒಂದೊಂದು ಪೆಟ್ಟಿಗೆನ ಕೆಳಗಿಟ್ಟು ಒಮ್ಮೆಲೆ ಎರಡೆರಡು ಪೆಟ್ಟಿಗೆ ಒಯ್ತಾವ್ರೆ. ಇಲ್ಲಿ ಜಗ್ಗಿ ಜಗ್ಗಿ ಸ್ವಲ್ಪ ಮುಂದೆ ಹಾಕ್ತಿದೀವಿ, ಯಾಕಂದರೆ ಅದು ಅಲ್ಲಿವರೆಗೆ ಹೋಗಲ್ಲ ಅಲ್ವಾ, ಅದಕ್ಕೆ.
ಇದೇ ಕಂಪ್ನಿಯಲ್ಲಿ ಅನ್ಲೋಡ್ ಆಗಿದ್ದು ಸ್ನೇಹಿತರೆ.
ತಂದು ಸ್ನೇಹಿತರೆ ಮೆಟ್ರಲ್ನ ಇಲ್ಲೇ ಇಳಿಸಿದ್ದಾರೆ. ಇಲ್ಲಿಂದ ಇವಾಗ ಹೊರಡೋ ಪ್ಲ್ಯಾನ್ ಹಾಕೋಣ ಸ್ನೇಹಿತರೆ. ಇಲ್ಲಿಂದ ಯಾರು ನಮ್ಮ ಚಾನಲ್ ಹೊಸದೊಬ್ರು ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ಸಿಗೋಣ. Take care, bye bye.